ಅವ್ರ ಆಶೀರ್ವಾದ ಏನ್ರಿ, ಅವನು ಯಾರು ದೊಡ್ಡ?
ಮಾಡ್ತೀನಿ ಬೆಳಗ್ಗೆ ಇನ್ಸ್ಪೆಕ್ಟ್ರು ಕಾಲ್ ಮಾಡಿದ್ರು, ಬೆಳಗ್ಗೆ ಬಂದ್ರಿ ಸರ್, ನೀವೇನು ಹೇಳಿದ್ರಿ, ಭಾಳ ಕೋಆಪ್ರೇಟ್ ಮಾಡಿದಿರಿ, ಶಾಂತಿಯಿಂದ ಮಾಡ್ತೀರಿ. ನಾವು ನಿನ್ನೆ ಬಲವಂತ ಬಂದ್ ಮಾಡಿಸ್ಬಿಟ್ಟು ನಿನ್ನೆ ಎಲ್ಲ ಕಡೆ ರ್ಯಾಲಿ ಮಾಡಿದ್ವಿ, ಕುಂದೂರಿಗೂ ವಿನಂತಿ ಮಾಡಿದ್ವಿ, ನ್ಯಾಮತಿ, ಸುರವನ್ನಿ, ಬೆಳಗುತ್ತಿ, ಮುರಿಗಳ್ಳಿ ಎಲ್ಲ ಕಡೆ ಹೋಗಿದ್ವಿ ನಾವು, ಚೀಲೂರು ಎಲ್ಲ ಕಡೆ. ಬೆಳಗ್ಗೆ ಐದುವರೆಗೆ ನಮ್ಮ ಕಾರ್ಯಕರ್ತರು ಮುಖಂಡರು ಅಲರ್ಟ್ ಆಗಿದ್ದಾರೆ. ಇಂಥ ನಮ್ಮ ಬಿ ಜೆ ಪಿ ಕಾರ್ಯಕರ್ತರಲ್ಲಿ ಸಿಗಲ್ರಿ. ಇವೆಲ್ಲ ಕಾಂಗ್ರೆಸ್ನವರೆಲ್ಲ ಹುಡುಕಿಡಿದ್ದು ಭಾಳ ಕಡೆ ಅಲರ್ಟ್ ಆಗಿದ್ದಾರೆ.
ಸರ್, ಒಂದು ಫೋಟೋ.
ಇವತ್ತು
ಹ್ಮ್
ಜೆರಾಕ್ಸ್ ಮಾಡಿ.
ಒಂದು ತಾಲೂ ಒಂದು ಕ್ಷೇತ್ರದಲ್ಲಿ ಒಂದು ಕಡೆ ಬಂದಾಗಲೇ ಕಷ್ಟ
ಬಟ್ ಒತ್ತಡ ಕೂಡ ಮಾಡಿದೀರಿ. ಈಗ ಕಾನೂನುಬದ್ಧವಾಗಿ ನೋಡಿದ್ರೆ ಬಂದ್ ಮಾಡಂಗಿಲ್ಲ, ಆದ್ರೆ ಕೂಡ ನಾವು ಸಹಕಾರ
ಅಲ್ರಿ. ಒಂದು ನಿಮಿಷ, ಹಾಂ
ಅಲ್ಲ ಸರ್, ಅಲ್ಲ ಸರ್,
ಕೊಡ್ತಾ ಇದ್ದೀವಿ.
ತಡೀರಿ, ನಿನ್
ಕಾನೂನುಬದ್ಧವಾಗಿ ಬಂದ್ ಮಾಡೋಂಗಿಲ್ಲ, ಒಕ್ಕ ಒಪ್ಕೊಳ್ತೀವಿ. ಆದರೆ ಕಾನೂನುಬದ್ಧವಾಗಿ ಬಂದ್ ಮಾಡಲಿಕ್ಕೆ ನಾವು ರಿಕ್ವೆಸ್ಟ್
ಹ್ಮ್
ಇದಕ್ಕೆ ನಿನ್ನೆ ಮಾಡಿದ್ದೀವಿ
ಮಾಡ್ಕೋಬೋದಲ್ವಾ? ಅಷ್ಟೇ ಮಾಡಿರೋದು.
ರಿಕ್ವೆಸ್ಟ್ ಅಲ್ಲ. ಏ ಸರ್ ಸರ್ ನನ್ ಮುಂದೆ ಸರ್ ತಾವೊಬ್ರು ಬಸ್ ಓನರಿಗೆ ಏ ಅದು ವಿನಂತಿ ನಾ ಹೇಳಿದ್ದು.
ಸರ್ ಮಾತಾಡ್ತಾರೆ ಸರ್ ಯೂಶುವಲಾಗೆ
ನೋಡ್ರಿ ನೋಡ್ರಿ ಒಂದು ನಿಮಿಷ ಡಿ ಎಸ್ ಬರೇ.
ಏ ಸರ್, ವಿನಂತಿ ಅಲ್ಲ ಸರ್, ನಿಮ್ದು ಒತ್ತಡ ಇದು.
ಅಲ್ಲ ಸರ್, ಇಲ್ಲೆಲ್ಲ ಇಲ್ಲೆಲ್ಲ ಒಂದು ನಿಮಿಷ.
ಈಗ ಈ ತಡೀರಿ, ಏ ರಂಗಪ್ಪ ತಡಿ,
ಸರ್, ಆಡೋ ಭಾಷೆ ಅದು ಇಲ್ಲೇ.
ಅಂತಾನೆ ಇದೆ ಅದು.
ಈಗ ತಡೀರಿ, ಈಗ ನೋಡ್ರಿ ಸರಿ ಒಂದು ನಿಮಿಷ.
ಮಾತಾಡ್ತಾರೆ ಸುಮ್ಮನೆ, ಅವ್ರು ಮಾತಾಡ್ತಾರೆ ಮಾತಾಡ್ತಾರೆ ಅವರು ಅವರು ಮಾತಾಡ್ತಾರೆ.
ಈಗ ನೀವು ಕೆಲಸ ರೀ ಬಂದು ಕೂತ್ಕೊಳ್ರಿ ಅಂತ ಹೇಳ್ತೀರಿ, ತಾಳ್ಮೆಯಿಂದ ಮಾತಾಡ್ತೀರಿ. ಜಾಸ್ತಿ ಗಾಂಚಲಿ ಮಾಡಿ ಮಗನೇ ಕಡಿತಿದ್ದ ಅಂತೀರಿ. ಅವನು ಅನಿವಾರ್ಯ ಕಳ್ತನ ಮಾಡಿದವರಿಗೆ ನೀವು ಪ್ರೀತಿ ಮಾಡೋಕ್ಕಾಗತ್ತಾ? ನೀವು ಒಂದ್ಸಲ ನಿಮ್ಮ ಬಾಯಲ್ಲಿ ಬರ್ತದೆ. ಈಗ ನೋಡ್ರಿ ವಿನಂತಿ, ನಿನ್ನೆ ಮೊನ್ನೆ ಖಾಸಗಿ ಬಸ್ನವ್ರಿಗೆ ಸುಳ್ಳು ಹೇಳ್ಬಾರ್ದು. ಪಾಪ ನಮ್ಮ ಮಲ್ಲಿಕಾರ್ಜುನ್ ಅಂತ, ಮಲ್ಲಿಕಾರ್ಜುನ್ ಬಸ್ ಒಂದು ಎಂಟೈರು ಎಲ್ಲರಿಗೂ ಕಾನ್ಫರೆನ್ಸ್ ಕಾಲ್ ಹಾಕಿ ಮಾತಾಡಿ ಎಲ್ಲ ಖಾಸಗಿ ಬಸ್ನವ್ರು ಸಹಕಾರ ಕೊಡೋದು. ಅವ್ನು ಕುರ್ರಿ ಕುದುರೆಗೆ ಮಾತಾಡಿದ ಅಯೋಗ್ಯ ಅವನು, ಅವನು ಆಟ ಆಡಿಸಿದ್ದ. ಅದಕ್ಕೆ ಅವನಿಗೆ ಬೈದು, ಯಾಕಲೇ ಮಗನೇ ಗಾಂಚಲಿ ಜಾಸ್ತಿ ಆಗಿತ್ತಂದೆ.
ಬಟ್ ಬಲವಂತವಾಗಿ ಮಾಡಂಗಿಲ್ಲ.
ಅಲ್ರಿ, ಎಲ್ಲರೂ ಸಹಕಾರ ಕೊಡೋರು ಖಾಸಗಿ ಬಸ್ನವರು
ಹೌದು, ಅವರು ಸ್ವಇಚ್ಛೆಯಿಂದ ಸಹಕಾರ ಕೊಡ್ಬೋದು.
ಅಲ್ರಿ ಕೊಟ್ಟಿದ್ದಾರೆ, ಅವನ ಅಪಮಾನ ಬೇಕಾ?
ಆಯ್ತು, ಕೊಟ್ಟವರು ಕೊಡ್ಲಿ.
ಒಂದು ನಿಮಿಷ. ಇವತ್ತು ಅಂಗಡಿಗಳು, ಇವತ್ತು ನೀವು ಚ ಚೀಲೂರು ಕೇಳ್ರಿ, ನ್ಯಾಮತಿ, ಸುರವನ್ನಿ, ನಮ್ಮ ಸುರವನ್ನಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ವಾಲಂಟಿಯರ್ ಬಂದ್ ಮಾಡ್ಯಾರೆ, ಸೌಳಂಗದಲ್ಲಿ ಬಂದ್ ಮಾಡ್ಯಾರೆ, ಬೆಳಗುತ್ತಿ ಎಲ್ಲ ಕಡೆ ಶಾಂತಿ ರೀತಿಯಿಂದ ಆಗಿದೆ, ಕುಂದೂರಲ್ಲಿ ಬಂದಾಗಿದೆ.
ಒಳ್ಳೇದಾಯ್ತು, ಅವರೆಲ್ಲರೂ ನಿಮ್ಮ ಮಾತು ಕೇಳ್ಕೊಂಡಿದ್ದಾರೆ. ಹೌದು, ಒಳ್ಳೇದು. ಹ್ಮ್
ತಾಲೂಕು ಎರಡು ಸರಿ ಹೊಡೆದ್ರೆ ವಿಡಿಯೋ ಐತೆ ನೋಡ್ರಿ, ನಿಮ್ಮ ಹತ್ರ ಐತಿ.
ನೋಡಿದ್ದೀನಿ.
ಅವನು ಮತ್ತೆ ಜಿಲ್ಲಾಧ್ಯಕ್ಷ ಹೊಡಿತಾರೆ ಅಂದರೆ ಏನ್ರಿ, ನಾಳೆ ಹಳ್ಳಿಯಿಂದ ಅಮಾಯಕರು ಬಂದವರಿಗೆ ಹೊಡೆದ್ರೆ ಪೊಲೀಸರು ಎದುರಿಗೆ ಹೊಡೆದ್ರಲ್ರಿ. ಹಂಗೆ ನಾಳೆ ನಾಳೆ ಡಿ ಜಿ ಕೇಸ್ ಕೊಡ್ಬೋದಲ್ಲ ನಮ್ಮ
ನಾವು ಬಿಡಿಸ್ತಾ ಇದ್ವಿ, ಏನಾಯ್ತು ಈಗ ಕಂಪ್ಲೇಂಟ್ ಮೇಲೆ ನಾವು ದಾಖಲು ಮಾಡಿ ಪ್ರಕರಣ ದಾಖಲು ಮಾಡಿ ನಾವು ಮುಂದುವರಿಸ್ತೀವಿ.
ಅಲ್ರಿ. ನಾಳೆ ಅಸೆಂಬ್ಲಿ ನನಗೆ ಎತ್ಸಕ್ಕೆ ಬರಲ್ಲ, ನಾನು ಅಸೆಂಬ್ಲಿಯಿಂದ ಹೊರಗಿರ್ಬೋದು, ನಮ್ಮ ರಾಜ್ಯಾಧ್ಯಕ್ಷರು ಪ್ರತಿಪಕ್ಷ ನಾಯಕರಿದ್ದಾರೆ.
ಹ್ಮ್
ನಾನು ರಾಜಕಾರಣ ಯಾವತ್ತೂ ಎಡಿಯಲ್ಲ, ಎರಡು ಸಾವಿರ ಜಾತಿ ಓಟಿಲ್ಲ, ಮೂರು ಸರಿ ಎಮ್ ಎಲ್ ಎ ಆಗಿದ್ದೀನಿ.
ಕಟ್ ಮಾಡ್ರಿ.
ನನಗೆ ನೋಡ್ರಿ, ನನಗೆ ತಾಕತ್ತು ರಾಜಕಾರಣ ಗೊತ್ತು, ಗಂಡಸ್ತನ ರಾಜಕಾರಣ ಮಾಡ್ತೀನಿ, ಶಿಖಂಡಿ ರಾಜಕಾರಣ ಮಾಡೋದಲ್ಲ, ಎದರದಲ್ಲ ಯಾರಿಗೂ.
ಆಯ್ತು ಬಿಡಿ ಈಗ.
ಸರ್. ಇಲ್ಲ ಸರ್, ಅದಕ್ಕೆ ಅದನ್ನ ಲೀಗಲ್ ಆಕ್ಷನ್ ಏನು ಮಾಡಬೇಕು ಮಾಡ್ತೀವಿ ಬಿಡ್ರಿ ಸರ್.
ನನ್ನ ಮುಟ್ಲಿ ತಾಕತ್ತಿದ್ರೆ ನಾಳೆ ಅಮಾಯಕರು ಮಾಡಿದ್ರೆ ಪಾಲಕ್ಷಪ್ಪ ಅವನು ಗಂಡಸೆ.
ಆಯ್ತು ಸರ್, ಬಿಡಿ. ಅದಕ್ಕೆ ಅದಕ್ಕೆ ನಾವು ಈಗ ಪ್ರಕರಣ ದಾಖಲು ಮಾಡಿ ಮುಂದುವರಿಸ್ತೀವಿ.
ಯಾ ನಮಗೇನು ಕೇಸ್ ಕೊಟ್ಟ ತಕ್ಷಣ ಏನೋ ಮಾಡ್ಬೇಕಂತಿಲ್ಲ, ಆದ್ರೆ ಅಮಾಯಕರು ಇದೇ ರೀತಿ ಮಾಡ್ತಾ ಹೋದ್ರೆ ಅವರು ಇದನ್ನ ಅರ್ಥ ಮಾಡ್ಕೋಬೇಕು. ಏನು ಜಿಲ್ಲಾಧ್ಯಕ್ಷ ಅಂದ್ರೆ ಎರಡು ಕೋಡ್ ಬಂದ್ವ ನಾವು ಮೊನ್ನೆ ಅವರು ನಾವು ಕೂತ್ಕೊಂಡು ಶಾಸಕರು ಅವರು ಪಿ ಸಿ ಮಾಡ್ಕೊಂಡಿವಿ, ತಾಲೂಕಿನಲ್ಲಿ ಸಂಘರ್ಷ ಮಾಡೋ ಸಾಮರಸ್ಯ ಅಂತಂದೀವಿ. ಅವರೇ ಸಂಘರ್ಷಕ್ಕೆ ಅವಕಾಶ ಕೊಟ್ಟರು ಇವತ್ತು.
ಆಯ್ತು ಸರ್, ನಾನು ಬೆಳಿಗ್ಗೆಯಿಂದ ಹೇಳ್ತಾ ಇದ್ದೀನಿ, ತಮಗೆ ಸಹಕಾರ ಕೊಡೋಕ್ಕೆ ನಮ್ಮದು ಸ್ಪೋರ್ಟ್ಸ್ ಡೇ ಎಲ್ಲ ಇರುತ್ತೆ.
ಕೊಟ್ಟಿದ್ದೀರಿ, ಇಲ್ಲ ಅಂತಲ್ಲ. ಸ್ಪೋರ್ಟ್ಸ್ ಬಿಟ್ಟು ಬಂದಿರಿ
ಸೊ ಸರ್, ತಾವೀಗ ತಮ್ಮ ಇದು ಕಂಪ್ಲೇಂಟ್ ಕೊಟ್ಟು ನೆಕ್ಸ್ಟ್ ಹಾಂ ಸ್ಪೋರ್ಟ್ ನಮ್ಮದು ಪೂರ್ತಿ ಇಲಾಖಾ, ನಮ್ಮದು ಚನ್ನಗಿರಿ ಉಪವಿಭಾಗ ಏನಿದೆ ಪೂರ್ತಿ ಇಲ್ಲಿ ಬಂದೋಬಸ್ತ್ ಕೊಡೋಕೆ ಬಂದಿದ್ದಾರೆ.
ಅಲ್ರಿ, ಸ್ಪೋರ್ಟ್ಸ್ ಬಿಟ್ಟು ಬಂದಿರಿ ಪಾಪ, ಗೊತ್ತ್ರಿ, ಅದಿರಿ, ಇಲ್ಲ ಅಂತಲ್ಲ.
ಸೊ ಈಗ ನಾವು ಈ ಬೇಗ ಮುಗಿಸಿ ನೆಕ್ಸ್ಟ್ ಏನು ನಾವು ಕಾನೂನು ಕ್ರಮ ಮುಂದುವರಿಸೋಣ ನೆಕ್ಸ್ಟು ಅಷ್ಟೇ.
ಸರಿ, ಓಕೆ.
ನಾಳೆ
ಈಗ ಒಂದು ನಿಮಿಷ ರೀ, ಹಂಗೆ ಹೇಳಕ್ಕೋದ್ರೆ ಕಾನೂನು ವಿರುದ್ಧ ನೀವು ಕೆಲಸ, ಕಾನೂನು ಅಡಿಯಲ್ಲಿ ಎಲ್ಲರೂ ನೀವು ಕೆಲಸ ಮಾಡ್ತೀರಾ?
ಸ್ಟೇಷನ್ ಹತ್ರ ಇದ್ದಾರಾ?
ಹೌದು, ಮಾಡಲೇಬೇಕಾಗುತ್ತೆ.
ಇಲ್ಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಮಾಡೋಕ್ಕೆ ಸಾಧ್ಯನೇ ಇಲ್ರಿ, ಇಲ್ರಿ.
ಅದು ನಿರಂತರ ಪ್ರಯತ್ನ, ನಿರಂತರ ಪ್ರಯತ್ನ ಅದು.
ನೋಡ್ರಿ, ಹಂಗಾರೆ ಒಂದ್ಸರಿ ಈಗ ರಾಜಕೀಯ ಒತ್ತಡಕ್ಕೂ ಕೆಲಸ ಮಣಿತೀರಿ ಅಲ್ಲಲ್ಲ.
ಬಿಡಿ, ಇವತ್ತು ಬಗ್ಗೆ ಮಾತಾಡೋಣ. ಈಗ ನೀವು ಕಂಪ್ಲೇಂಟ್ ಕೊಟ್ಟು ಜಾಸ್ತಿ ಇದ್ರ ಬಗ್ಗೆ ಮಾತಾಡೋಂಗಿಲ್ಲ.
ನೋಡ್ರಿ, ಈಗ ನೋಡ್ರಿ, ನೀವು ಹೇಳಿದ್ಕೆ ನಾವು ಹೇಳ್ತೀವಿ, ಒಂದೊಂದ್ಸರಿ ಫೋರ್ಸ್ ಮಾಡೋಕ್ಕಾಗುತ್ತೆ,
ಹ್ಮ್ ಹ್ಮ್ ಫೋರ್ಸ್ ಮಾಡುವಾಗ ಒಂದೊಂದು ಸಮಸ್ಯೆ ಆಗುತ್ತೆ.
ಏನಾಗಲ್ರಿ.
ಹಾಗೆ ಫೋರ್ಸ್ ಮಾಡುವಾಗ ಒಂದೊಂದು ಸಮಸ್ಯೆ ಆಗುತ್ತೆ.
ನೋಡ್ರಿ, ಒಂದು ನಿಮಿಷ ಆಯ್ತರ ಈ ತಡೀರಿ.
ಫೋರ್ಸ್ ಮಾಡುವಾಗ ಗಲಾಟೆಗೆ ಗಲಾಟೆಗೆ ಬೀಜ ಅಂದ್ರೆ ಫೋರ್ಸ್ ಮಾಡೋದು.
ಈಗ ಈಗ ಒಂದು ನಿಮಿಷ, ಬೆಳಗ್ಗೆ ನಾನು ಅವ್ರಿಗೆ ಹೇಳಿದೆ, ಶಾಸಕರಿಗೆ ಹಿರಿಯರಿದ್ರಿ, ಗೌರವ ಕೊಡ್ತೀನಿ ಹೋಗ್ರಿ ಅಂತ ಹೇಳಿದೆ.
ಹ್ಮ್
ನಮ್ಮ ಹುಡುಗ್ರು ಕ್ಲಾಸ್ ಆಗುತ್ತೋ ಬೇಡ ಅಂತ ನಾನು ಕಳಿಸಿದ್ದೆ. ಅವಶ್ಯ ಅವ್ರು ಬಂದ್ ಮಾಡಕ್ಕಾರ, ಅವ್ರ ಸ್ಟ್ರೈಕಿಗೆ ನಾವು ಹೋಗ್ತೀವ್ರಾ? ಅವರು ನಮ್ಮ ಬಂದ್ ಮಾಡಕ್ಕಾರ. ಒಬ್ಬ ಎಮ್ ಎಲ್ ಎ ಅದ್ರಿ, ಕಾಮನ್ ಸೆನ್ಸ್ ಇರಬೇಕು, ಎಮ್ ಎಲ್ ಎಗೆ ಕಾಮನ್ ಸೆನ್ಸ್ ಇರಬೇಕು.
ಹ್ಮ್ ಆಯ್ತು, ಅದೆಲ್ಲ ಬಿಡಿ ಸರ್. ಈಗ ತಾವು ಕೊಟ್ಟಿರೋ ಕಂಪ್ ನೀವು ಕೊಟ್ಟಿರೋ ಕಂಪ್ಲೇಂಟ್ ಮೇಲೆ ಕಾನೂನು ಕ್ರಮ ಮುಂದುವರ್ಸೋಣ
ಹೌದ್ರಿ, ನೋಡ್ರಿ, ಒಂದು ನಿಮಿಷ, ನೀವು
ಅಣ್ಣ ಸೇರ್ಕೊಂಡಿದ್ದಾರೆ, ಹೌದು.
ರೂಲಿಂಗ್ ಪಾರ್ಟಿ ಅಂತೀರಿ, ನಮಗೇನ್ರಿ ಗೋಡಾಯಿ ಮದಾಯಿ, ನಾವು ಯಾವನಿಗೆ ಹೆದರೋದಿಲ್ಲ,
ಪಾದಯಾತ್ರೆ ಸಂಖ್ಯೆ,
ಸರ್. ಅದೆಲ್ಲ ರಾಜಕೀಯ ವಿಷಯಗಳು ಸರ್, ನಾವು
ದಂಡಿಗೆಳಿಲ್ಲ ಅಲ್ರಿ,
ಪಾದಯಾತ್ರೆ ಸಂಖ್ಯೆ ನಾನು ಸೇರ್ಕೊಂಡ್ರೆ
ಅದರಲ್ಲಿ ಎಂಟ್ರಿ
ದಂಡಿಗೆಲ್ಲ ದಾರಿಗೆ ಎದುರಿಲ್ಲ.
ಜನಗಳ ಸಂಖ್ಯೆ ಬರ್ತಿದ್ದೆ ನಾನು.
ಮಾಡಂಗಿಲ್ಲ.
ನನ್ನ ಮೇಲೆ ನೂರಿಪ್ಪತ್ತು ಕೇಸು, ಎರಡು ಸರಿ ಜೈಲಿಗೆ ಹೋಗಿದ್ದೀನಿ
ಹ್ಮ್
ಸರಿ ಮಾಡಿ, ಸರಿ ಮಾಡಿ
ನಾನು ಎಮ್ ಎಲ್ ಎ ಹಾಕಿನ ಮುಂಚೆ. ಪೊಲೀಸ್ನಲ್ಲಿ ಕೇಸಕ್ಕೆ ಎದುರು ರಾಜಕಾರಣ ಮಾಡ್ತೀನಾ?
ಅಲ್ಲಿ ಸಾವು ಮಹಿಳಾ ಮಹಿಳಾ ಪದೆಗೆ ಅವಾಚ್ಯ ಶಬ್ದ ಮಾತಾಡಿದ್ರು.
ಹ್ಞೂ
ಹ್ಮ್
ಈ ಸುಳ ಮಕ್ಕಳದ್ದು ಭಾಳ ಆತಂದ್ರು ಅವರು. ಈಗ ಒಬ್ಬ ನಿಗಮದ ಅಧ್ಯಕ್ಷ ಆಗಿ
ಹಾಂ, ನಿಮಗೆ
ಹ್ಮ್
ಮತ್ತು ಅದನ್ನ ನೀವು ಯಾಕೆ ಅನ್ಸಲ್ಲ?
ಪೊಲೀಸ್ನವ್ರಿಗೆ ಬೈತಾರೆ
ಬಿಡಿ, ಈಗ ಎಲ್ಲರೂ ಮಾತಾಡಿದ್ದಾರೆ,
ಅಲ್ಲಲ್ಲ, ಹೇಳಿದ್ರಲ್ಲ ಇವರು ಮುಂದೆ
ಅಲ್ರಿ.
ಇಲ್ಲ
ಬರ್ತಾರೆ
ಇವತ್ತೆಲ್ಲರೂ
ಈಗ
ಹಂಗಂದ್ರು,
ಮಾತಾಡಿದ್ದಾರೆ.
ನೋಡ್ರಿ, ನಮ್ಮ ಉದ್ದೇಶ ನೋಡ್ರಿ, ಈಗ ಒಂದು ಕಾಲದಲ್ಲಿ
ಬಸ್ನೇನಿಗಂದ್ರು ಅಂದ್ರಲ್ಲ, ಅದು ಮೀಡಿಯಾ ಎಲ್ಲ ವೈರಲ್ ಐತಿ. ಒಬ್ಬ ನಿಗಮದ ಅಧ್ಯಕ್ಷ, ಒಂದು ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷ ಆಗಿ ಸುಳ ಮಕ್ಕಳು ಅಂದ್ಬಿಟ್ರೆ
ಸೊ ಏನೇನ್ ಕಂಪ್ಲೇಂಟ್ ಈಗ ಆತರ ನಾನ್ ನಿಮ್ ವಿಡಿಯೋಗಳು ತೋರಿಸಿದ್ರೆ ಇಲ್ಲಿ ಇರೋರ್ದು ಬಾಯಿಂದ ಕೂಡ ಬಂದಿರೋ ಗೊತ್ತ.
ಹಾ
ಅದೆಲ್ಲ ಬಿಡಿ, ನಿಮ್ಗೆ ಏನ್ ಕಂಪ್ಲೇಂಟ್ ಇದೆ ಅದು ಕಂಪ್ಲೇಂಟ್ ಕೊಡಿ.
ಅಲ್ಲ
ಈಗ
ಹೇಳಿ ಕೇಳಿ
ಅದನ್ನ ಹೇಳಿದ್ದು ಅಷ್ಟೇ.
ಸರ್, ಇರ್ಲಿ ಬಿಡಿ ಸರ್, ಈಗ
ಸರ್, ಏನ್ ಗೊತ್ತಾ
ಒಂದೇ ಒಂದು ಬಸ್ಸಿಗೆ ಹಿಂಗ್ ಮಾತಾಡಿದ್ರೆ ಅಂತ ನೀವು
ಮುಗಿಸ್.
ಸರ್?
ಎಕ್ಸಾಂಪಲ್ ಕೊಟ್ಟು
ಅಲ್ಲ ಸರ್,
ಅಲ್ಲ, ನಿಮ್ಗೆ
ಹೇಳಿದ್ರಲ್ಲ, ಅದಕ್ಕೆ
ಎಚ್ ಬಿ.
ಹೌದು,
ಏ ಬಿಗ್ರೆ.
ಅದನ್ನ ನಾವು ಹೇಳೋದು ಸರ್, ನೀವು ಮಾಡಿದ್ದು
ಅಲ್ಲಲ್ಲ, ಈಗ ಚರ್ಚೆ ಬಾ ಮಾಡ್ಕೊಂಡು ಭಾಳ ಆಗೈತೆ.
ಚರ್ಚೆ ಬೇಡ
ಎಲ್ಲರೂ ಮಾತಾಡ್ತಾರೆ, ಎಲ್ಲ ವಿಡಿಯೋ ರೆಕಾರ್ಡಿಂಗ್ಸ್ ಇದಾವೆ, ಎಲ್ಲ ಇದಾವು. ಈಗ ಅವ್ರು ಪಾಲಾಕ್ಷಪ್ಪ ಅವ್ರು ಕೊಟ್ಟದ ಕಂಪ್ಲೇಂಟ್ ನಾವು ಸ್ವೀಕಾರ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಏನು ಕ್ರಮ ಮಾಡ್ಬೇಕು ನಾವು ಮಾಡ್ತೀವಿ.
ಅಷ್ಟು ಮಾಡಿ ಸರ್.
ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್. ಅದೇ ಕಾನೂನುಬದ್ಧವಾಗಿ ಅದೇ ಮಾಡಬೇಕಾಗುತ್ತೆ. ಕಂಪ್ಲೇಂಟ್ ಕೊಟ್ಟಿದ್ದೀರಿ, ನೆಕ್ಸ್ಟ್ ಕ್ರಮಗಳು ಇಮಿಡಿಯೇಟ್ಲಿ ಆಗುತ್ತೆ.
ನೋಡ್ರಿ, ನಮ್ಮ ಉದ್ದೇಶ ಸಾರ್ವಜನಿಕರು ಹಳ್ಳಿಯಿಂದ ಬರ್ತಾರೆ, ಅಮಾಯಕರು. ಪಾಲಕ್ಷಪ್ಪ ಮಾತು.